ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಬಿಲ್ಲೈಸುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಬಿಲ್ಲೈಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಸೆರೆಗೊಟ್ಟಿ ಬೇಡುವೆ, ದೇವರಿಗೆ ಸೆರೆಗೊಟ್ಟಿ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಒಡೆಯಂಗೊಡಲ ತೋರಿ ಎನ್ನ ಬಡತನವ ಬಿಲ್ಲೈಸುವೆ. ಆ ಒಡೆಯಂಗೊಡಲ ತೋರಿ ಎನ್ನ ಬಡತನವ ಬಿಲ್ಲೈಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಸೆರೆಗೊಟ್ಟಿ ಬೇಡುವೆ, ದೇವರಿಗೆ ಸೆರೆಗೊಟ್ಟಿ ಬೇಡುವೆ.
ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಹಾಡುವೆ ಬೇಡುವೆ ಹಾಡುವೆ ಬೇಡುವೆ. ದೇವ್ರೇ, ಸದಾ ಕಾಲ ನಿನ್ನನ್ನೇ ನಂಬಿ ಪೂಜಿಸಿ ಬೇಡಿಕೊಳ್ಳುತ್ತಿರುವ ಈ ನಿನ್ನ ಭಕ್ತಳ ಮೇಲೆ ಕರುಣೆ ತೋರು ದೇವ. ತಂದೆ ತಾಯಿ ಸತ್ತು ಹೋದ ಮೇಲೆ ನನ್ನ ರಕ್ಷಣೆಯ ಭಾರ ನಿನ್ನ ಮೇಲಿದೆ. ಅದರಂತೆ ಇಂದುವರೆಗೂ ರಕ್ಷಣೆ ಕೂಡ ಮಾಡಿದ್ದೀಯ. ಆದ್ರೆ ಮಲ್ಲಿಕಾರ್ಜುನ, ಈ ಪ್ರಪಂಚದಲ್ಲಿ ನನ್ನವರು ತನ್ನವರು ಅನ್ನೋರು ಯಾರು ಇಲ್ಲ. ಆದ್ರೆ ನನ್ನವರು ಅನ್ನೋರು ಮಾತ್ರ ನನ್ನ ಚಿಕ್ಕಪ್ಪನ ಮಗನಾದ ರಾಮ. ಆ ನನ್ನಣ್ಣನ ಆಶ್ರಯದಲ್ಲಿ ಭಯದಿಂದಲೇ ಜೀವನ ಸಾಗಿಸ್ತಾ ಇರುವೆ. ಯಾಕೆಂದ್ರೆ ನನ್ನಣ್ಣ ಕುಡಿತದ ಚಟಕ್ಕೆ ಬಲಿಯಾಗಿ ಹೇಗೇಗೋ ಮಾತಾಡ್ತಾ ಇದ್ದಾನೆ. ದೇವಾ, ಆ ನನ್ನಣ್ಣನಿಂದ ನನಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಕಾಪಾಡುವ ಭಾರ ನಿನ್ನನ್ನೇ ಸೇರಿದೆ ದೇವ, ನಿನ್ನನ್ನೇ ಕೇಳಿದೆ.
ಗೌರಿ, ಸಾಕು, ನಿಲ್ಲಿಸು ನಿನ್ನ ಪೂಜೆಯನ್ನು. ನಿನಗೆ ನೀ ಎಷ್ಟೇ ಬೇಡಿಕೊಂಡರೂ ಆ ದೇವರು ನಿನಗೆ ವರ ಕೊಡಲಾರ. ಅದಕ್ಕೆ ನಾನೇ ನಿನಗೆ ಒಂದು ವರ ಹುಡುಕಿ ತಂದಿರುವೆ. ತಗೋ, ಈ ಹೂವು ಮುಡಿದುಕೋ. ನೀನು ನಮ್ಮ ಉಡುಗೆ ಮುಡಿದುಕೊಂಡು ನಿನ್ನ ಪ್ರಿಯತಮ ನಿನಗಾಗಿ ಕೊಟ್ಟು ಕಳಿಸಿದ್ದಾನೆ, ತೆಗೆದುಕೊಂಡು.
ಅಣ್ಣ, ಏನ್ ಮಾತಾಡ್ತಾ ಇದೀಯ ನೀನು? ಏನದು ವಿಚಿತ್ರ? ನನಗೆ ಪ್ರಿಯಕರನ? ಯಾವ ಪ್ರಿಯಕರ? ಏನ್ ಕತೆ? ಅರ್ಥ ಆಗೋ ರೀತಿಯಲ್ಲಾದ್ರೂ ಹೇಳು. ಏನದು ನಿನ್ನ ಹುಚ್ಚಾಟ?
ಹುಚ್ಚಾಟ ಅಲ್ಲ ಗೌರಿ, ಈ ಊರಿನ ಶ್ರೀಮಂತ ಶಿವಪುತ್ರಪ್ಪ ಸಾಹುಕಾರ ನಿನ್ನ ಪ್ರೇಮದ ದಾಸಾನು ದಾಸನಾಗಿದ್ದಾನೆ. ಈ ಹೂ ಮುಡಿದುಕೊಂಡು ಅವನಿಗೆ ದಾಸಿಯಾಗಿ ಬಾಳಬೇಕು.
ಛೀ! ಇಂಥ ಮಾತು ಮಾತಾಡೋದಕ್ಕೆ ನಾಚಿಕೆ ಆಗೋದಿಲ್ವೇ ನಿನಗೆ? ಇಂಥ ಅಸಂಬದ್ಧ ಶಬ್ದಗಳನ್ನ ಆಡ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವಾ ನಿನ್ನ ಜನ್ಮಕ್ಕೆ? ಶಿವ ಶಿವ, ತಂದೆ ತಾಯಿ ಇಲ್ಲದ ನಾನು ಅಣ್ಣನ ಆಶ್ರಯ ಪಡಿಬೇಕು ಅಂತ ಬಂದಿರುವೆ. ಈ ನಿನ್ನ ತಂಗಿಗೆ ನೀನು ಕೊಡುತ್ತಿರುವ ಉಡುಗೊರೆ ಇದೆ ಏನಣ್ಣ?
ಏಯ್, ಹೆಚ್ಚಿಗೆ ಮಾತನಾಡಬೇಡ. ಅಂದಾಗೆ ನೀನು ನನ್ನ ಒಡ ಹುಟ್ಟಿದ ತಂಗಿಯೂ ಅಲ್ಲ, ನನ್ನ ದೊಡ್ಡಪ್ಪನ ಮಗಳು. ಅಂದ ಮೇಲೆ ನೀನು ನನಗೆ ಒಡ ಹುಟ್ಟಿದವಳು ಹೇಗಾಗುತ್ತೆ?
ಒಡ ಹುಟ್ಟಿದವಳು ಅಲ್ಲ ಅಂತ ಮಾತ್ರಕ್ಕೆ ನನ್ನ ಶೀಲವನ್ನ ಮತ್ತೊಬ್ಬರಿಗೆ ಮಾರ್ತೀಯ?
ಛೀ! ಅಣ್ಣ ತಂಗಿಯರ ಪವಿತ್ರ ಬಾಂಧವ್ಯ ಏನು ಅಂತ ನಿನ್ನಂಥ ಕುಡುಕರಿಗೆ ಹೇಗೋ ಗೊತ್ತಾಗ್ಬೇಕು?
ಹೌದು.
ಗೊತ್ತಾಗ್ಬೇಕು. ಅಲ್ಲ, ನೀನು ನನ್ನ ಅಣ್ಣ ಅಲ್ಲ, ನನ್ನ ಶೀಲವನ್ನ ಮಾರಿ ಜೀವನ ಸಾಗಿಸುವ ನರಾಧಮ ನೀನು.
ಹೌದು, ನಾನೊಬ್ಬ ಕುಡುಕ. ಹಾಗಂತ ಇವರೆಲ್ಲರೂ ನನ್ನನ್ನು ಕರೆಯುತ್ತಾರೆ. ಅಂದ ಮೇಲೆ ನಾನು ಕುಡಿಯಲೇಬೇಕು. ಕುಡಿಯಲು ನಿನ್ನ ಶೀಲವಷ್ಟೇ ಅಲ್ಲ, ನಿನ್ನನ್ನು ಮಾರಿಯಾದರೂ ನಾನು ಕುಡಿಯಲೇಬೇಕು.
ಛೀ! ನಿನ್ನ ಮಾತು ಕೇಳ್ತಾ ಇದ್ರೆ ನನ್ನ ರಕ್ತ ಕುದೀತಾ ಇದೆ. ನಿನ್ನ ಛೀ! ನೀನೊಬ್ಬ ಮನುಷ್ಯನ?
ಆ,
ನಿನ್ನಂಥವನಿಗೆ ಏನು ಗೊತ್ತಾಗ್ಬೇಕು ಅಣ್ಣ ತಂಗಿಯ ಮಹತ್ವ ಏನು ಅಂತ? ಏನೋ ಗೊತ್ತು ನಿನಗೆ?
ಆ, ಅದೆಲ್ಲ ಗೊತ್ತಿದ್ದೆ ಮಾರಕ್ ನಿಂತಿನ.
ಹ?
ರಾಮ, ಮಾರುವುದಾದರೆ ನನಗೆ ಮಾರು ನಿನ್ನ ತಂಗಿಯನ್ನ.
ಬಂದೆಯ ಮಾನವ ಜಾತಿಯ ಪಶುವೇ, ನೀನೊಬ್ಬ ಮನುಷ್ಯನ? ಏ, ನಿನಗೂ ಮನೆಯಲ್ಲಿ ವಯಸ್ಸಿಗೆ ಬಂದಿರುವ ಮಗಳಿದ್ದಾಳೆ ಅಲ್ಲ? ಅವಳನ್ನ ಯಾರಾದ್ರೂ ಕೇಳಿದ್ರೆ ಅವಳನ್ನ ಇನ್ನೊಬ್ಬರಿಗೆ ಮಾರ್ಬಿಡ್ತೀಯ?
ಮುಚ್ಚು ಬಾಯಿ ಮಂಕು ಎಣ್ಣೆ. ನನ್ನ ಮಗಳ ಬಗ್ಗೆ ಮಾತನಾಡುವ ಯೋಗ್ಯತೆ ನಿನಗೇನಿದೆ? ಇನ್ನೊಂದು ಸಲ ಇಂಥ ಮಾತು ನಿನ್ನ ಬಾಯಿಂದ ಬಂದರೆ ನಿನ್ನ ಶೀಲ ಈ ಶಿವಪುತ್ರಪ್ಪ ಸಾವುಕಾರನ ಪಾಲು.
ಏ ಚಾಂಡಾಲ, ನೀನು ತಿಳಿದುಕೊಂಡಷ್ಟು ಸುಲಭವಲ್ವೋ ಹೆಣ್ಣಿನ ಶೀಲ ಹಾಳು ಮಾಡೋದು. ಬಾರೋ, ಒಂದೇ ಒಂದು ಹೆಜ್ಜೆ ಮುಂದಿಟ್ಟಿದ್ದಾದ್ರೆ ನಿನ್ನೆರಡು ಕಣ್ಣು ಕಿತ್ತು ನಿನ್ನ ಕೈಯಲ್ಲಿ ಕೊಟ್ಟು ಬಿಡ್ತೀನಿ.
ಗೌರಿ, ಬಿಕ್ಕದ ಮಾತು ಬದಗಿಟ್ಟು ಈ ಶಿವಪುತ್ರಪ್ಪ ಸಾವುಕಾರದಲ್ಲಿ ಎಂಬು ಆಗುವ ನೀ ಶಿವಪುತ್ರಪ್ಪನ ಪಟ್ಟಧರಿಸಿ.
ಸಾವುಕಾರ್ರೆ, ತಾವು ಸುಮ್ಮ ಕೂತಂಗಿಕ್ಕಿ ಯಾಕೋ ಬಾಳೆ ಬಾಳೆ ಮಾತಾಡತ್ತ. ಏನು ನಿಮ್ಮ ಈಗ ಶೀಲಾ ನೀವು ಕಳಿತೀರೋ ಅಥವಾ ನಿಮ್ಮ ಕಣ್ಣು ಕಿತ್ತಾಳೋ ನೋಡೇ ಬಿಡಿ.
ನೀನು ನನ್ನ ತಂದೆ ವಯಸ್ಸಿನವನು, ನಿನ್ನಂಥವನ ಬಾಯಲ್ಲಿ ಎಂಥ ಮಾತ ಬರೋದು? ನೀನೇನೋ ಬೊಗಳಿದೆ ಪಟ್ಟದರಸಿ. ಪಟ್ಟದರಸಿ ಆಗೋದಕ್ಕೆ ನಾನೇನು ನೀನಿಟ್ಟುಕೊಂಡಿರುವ ಸೂಳೆ ಅಲ್ವೋ? ಲೇ, ಬಡವರ ಮನೆಯಲ್ಲಿ ಹುಟ್ಟಿದ ಹೆಣ್ಣು ಮಕ್ಕಳು ಸಂತೆಯಲ್ಲಿ ಮಾರುವ ಗೊಂಬೆಗಳು ಅಂತ ತಿಳ್ಕೊಂಡಿದ್ಯೇನೋ? ಏ ಬೂದಿ ಗೂಬೆ!
ಗೌರಿ, ಅರಸಿ ಬಂದ ರಸಿಕನಿಗೆ ಅವಮಾನಸಿ ಕೆರಳಿಸಲು ಕರ್ಮ ಅಗ್ನಿಯ ಕಿಡಿಯನ್ನ. ಆ ಕಿಡಿಗೆ ಒಡೆದು ಹೋಗುವುದು ನಿನ್ನ ಶೀಲ ಎಂಬ ಮಡಿಕೆ. ಒಡೆದು ಹೋದ ಮಡಿಕೆಗೆ ಈ ಸಮಾಜದಲ್ಲಿ ಬಿಡಿಕಾಸಿನ ಬೆಲೆ ಇಲ್ಲ. ಗೌರಿ, ಈ ನಿನ್ನ ಶೀಲವನ್ನು ಈ ಶಿವಪುತ್ರಪ್ಪ ಸಾವುಕಾರರಿಗೆ ಅರಳಿಸು.
ಅಣ್ಣ, ಅಣ್ಣ, ನಿನ್ನ ಕೈ ಮುಗಿತೀನಿ, ದಯವಿಟ್ಟು ದಯವಿಟ್ಟು ಈ ಪಾಪಿಯಿಂದ ನನ್ನನ್ನು ಕಾಪಾಡಿ. ನಿನ್ನ ಕಾಲಿನ ಬೇಡ್ಕೊತೀನಿ, ನನ್ನ ಕೈ ಮುಗಿತೀನಿ.
ಅಯ್ಯೋ ಹುಚ್ಚಿ, ಈ ಕೆಲ್ಸಕ್ಕೆ ಕರ್ಕೊಂಡು ಬಂದವನೇ ನಾನು. ನನ್ನನ್ನು ಕಾಪಾಡಿದ್ರೆ ನಾ ಎಲ್ಲಿಂದ ಕಾಪಾಡ್ಬೇಕು? ನಡೆ.
ಗೌರಿ, ನಿನ್ನ ಸಾಕಿ ಬೆಳೆಸಿದ ಅಣ್ಣನೇ ನನಗೆ ಮಾರಿದ್ದಾನೆ. ಈಗ ಯಾವ ಶತಮೂರ್ಖನ ಅಂಜಿಕೆ ನನಗಿಲ್ಲ.
ಥೂ, ನಾಲಾಯಕ ನನ್ನ ಮಗನೇ, ನಾಚಿಕೆ ಬರುವುದಿಲ್ಲವೇ ಇಂಥ ಹಲಕ ಕೆಲಸ ಮಾಡಲು? ಮನೆಯಲ್ಲಿ ಮಗಳು ಇದ್ದಾಳೆ ಅನ್ನುವ ಪ್ರಜ್ಞೆ ಇಲ್ಲದೆ ಇಂಥ ಹಲಕ ಕೆಲಸ ಮಾಡಲು ಬಂದಿರುವೆಯಲ್ಲ, ನಿನಗೆ ಏನನ್ನ ಬೇಕು?
ಏ, ಅದನ್ನು ಕೇಳವ ನೀನ್ಯಾರಲೇ? ಇದು ಈ ಸಾಹುಕಾರನ ಕಿಮ್ಮತ್ತು, ಗತ್ತಿನ ಗಮ್ಮತ್ತು. ಮಗನ ಇದ್ರಾಗ ನೀ ಏನು ಮಧ್ಯಸ್ಥಿಕೆ ವಹಿಸಿದ್ರೆ ನಿನ್ನ ರುಂಡ ಕಡದು ನಮ್ಮ ಹಲ್ಲಾಗಿನ ಬಂದಿಗಿಡ ಕಟ್ತೇನೆ. ಕೆಟ್ಟ ತೊಳಿ ಮಗನ.
ಲೇ ಸಾವ್ಕಾರ, ಹರಾಮಿ ಕೂಳ ತಿಂದು ಹಂಗಾಮಿಯಾಗಿ ತಿರುಗಿ ಬೆಳೆಸಿಕೊಂಡಿದ್ದಲ್ಲ ಈ ತಲಿ, ನಿಯತ್ತಾಗಿ ದುಡಿದು ತಿಂದು ಬೆಳೆಸಿಕೊಂಡಿದ್ದು ಈ ತಲಿ. ಕಡಿಯುವುದಲ್ಲ, ಬರೀ ಮುಟ್ಟಿ ನೋಡು, ನನ್ನ ಕೈಯಾಗ ಕೋಟ್ಲಿ ಎಂತ ಕೆಲಸ ಮಾಡ್ತೈತೆ ಅಂತ ಗೊತ್ತಾಕೈತಿ.
ಏ ತಮ್ಮ, ಆ ಮನೆ ಯಾಕೆ ಕಸ ಕೊಡ್ತೀವ ಸುಮ್ಮನೆ? ನಡ್ರಿ ಸಾವ್ಕಾರ.
ಏ ಕಾರ್ಕೂರ, ಈ ಬಡ ಬಿಕಾರಿಗಳಿಗೆ ಮರ್ಯಾದೆ ಕೊಡುವಂತ ಕೆಲಸ ಮಾಡಿದ್ರೆ ನಿನಗೆ ಕೈ ಮುಗಿದು ಕಳಿಸ್ತೇನೆ. ಮಾಡಿರೋ ಹಲಕ ಕೆಲಸ ನೋಡಿದ್ರ ನಿನ್ನ ಚರ್ಮ ಸುಲಿದು ರಕ್ತ ಕುಡಿಸು ಕುಡಿಬೇಕಂತಂದ್ರೆ ಕೆಟ್ಟ ತೊಳಿ ಮಗನೇ.
ಏ, ನಾನೊಬ್ಬ ತಂದೆಗೆ ಹುಟ್ಟಿದ ಮಗ, ನೀನು ಸೂಳೆ ಮಗ. ಲೇ ಸಾವ್ಕಾರ, ಜನನ ಜನಕನಿಗೆ ಗೊತ್ತು, ಸಾವು ಯಮನಿಗೆ ಗೊತ್ತು, ಆದರೆ ನಿನ್ನ ಹುಟ್ಟು ನಿನ್ನ ತಾಯಿಗೆ ಮಾತ್ರ ಗೊತ್ತು.
ಬ್ಯಾಡ ನಡ್ರಿ ಸಾವ್ಕಾರ್ರೆ, ಸುಮ್ ಯಾಕೆ ಲಗಳಿ ನೋಡಮ್ ನಡ್ರಿ ಮುಂದೆ ಮಗನ. ಇವ ಎಲ್ಲಿ ಬರ್ತಾನ ಮಗ, ಬರ್ರಿ ನೋಡ.
ಹೇ ರಾಮ, ಯಾರು ಇವಳು? ನಿನ್ನ ಒಡ ಹುಟ್ಟಿದವಳು ಅಲ್ಲದಿದ್ದರೂ ನಿನ್ನ ದೊಡ್ಡಪ್ಪನ ಮಗಳು, ಅಂದ್ರೆ ನಿನ್ನ ತಂಗಿ. ಈ ನಿನ್ನ ತಂಗಿಯನ್ನೇ ಸೌಕರ್ಯಕ್ಕೆ ಸೆರಗು ಹಾಸಲು ನಿಂತಿದ್ದೀಯಲ್ಲ, ನಾಚಿಕೆ ಬರುವುದಿಲ್ಲ ನಿನ್ನ ಹೇಸಿ ಜನ್ಮಕ್ಕೆ?
ಏಯ್, ಇದು ನನ್ನ ಮನೆ, ನನ್ನ ತಂಗಿ. ನಾ ಏನ್ ಬೇಕಾದ್ ಮಾಡ್ತಾ. ನಾ ಕುಡ್ದು ಇಳ್ದಲ್ಲ, ಅಲ್ಲೊಂದು ಹೊತ್ತು ತರ್ತಾನೆ, ಕುಡ್ದಕ್ಷ ಮತ್ತೆ ಬರ್ತಾನೆ. ನೋಡು, ನೋಡ್ಕೊ ದೋಸ್ತ, ಬಂದು ನೋಡ್ಕೊತ ನೋಡ್ಕೊ.
ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ. ನೀವು ಬರ್ದಿದ್ರೆ ಇವತ್ತು ಖಂಡಿತ ನಾನು ಸತ್ತೇ ಹೋಗ್ತಾ ಇದ್ದೆ.
ಛೇ, ಇಂಥ ಮನೆಯಲ್ಲಿ ಅದು ಹೇಗೆ ಜೀವ ಕಳೆಯುತ್ತಾ ಇದ್ದೆ ಗೌರಿ?
ಇನ್ನೇನ್ ಮಾಡ್ಲಿ, ನನಗೆ ಯಾವುದಿದೆ ಮಾರ್ಗ? ತಂದೆ ತಾಯಿ ಇಲ್ಲದ ನನಗೆ ಇವನೊಬ್ಬನೇ ಅಣ್ಣ ಉಳಿದಿದ್ದು. ಆದ್ರೆ ಇವನು ಈ ರೀತಿ ನಡೆದುಕೊಂಡ್ರೆ ನಾನು ಎಲ್ಲಿಗೆ ಹೋಗ್ಲಿ, ನಾನು ಏನ್ ಮಾಡ್ಲಿ, ಹೇಗ್ ಜೀವಿಸ್ಲಿ?
ನನ್ನ ಮಾತು ಕೇಳುವುದಾದರೆ ನೀನು ಆದಷ್ಟು ಬೇಗ ಮದುವೆ ಮಾಡಿಕೊಂಡು ನಿನ್ನ ಗಂಡನ ಮನೆಗೆ ಹೋಗುವುದು ಒಳ್ಳೆಯದು ಗೌರಿ.
ಮದುವೆ, ಗಂಡನ ಮನೆ, ಇಂಥ ಕುಡುಕನ ತಂಗಿಯನ್ನ ಮದುವೆ ಆಗೋದಕ್ಕೆ ಯಾರ್ ತಾನೇ ಮುಂದೆ ಬರ್ತಾರೆ? ನೀವೇ ಹೇಳಿ.
ನೀನು ಒಪ್ಪುವುದಾದರೆ ನಾನೇ ಮುಂದೆ ಬರುತ್ತೇನೆ. ನಿನ್ನನ್ನು ಅಗ್ನಿ ಸಾಕ್ಷಿಯಾಗಿ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನನ್ನ ಧರ್ಮ ಪತ್ನಿಯಾಗಿ ಸ್ವೀಕರಿಸುತ್ತೇನೆ. ಒಪ್ಪುತ್ತೀಯಾ?
ಏನ್ ಹೇಳ್ತಾ ಇದ್ದೀರಾ? ಈ ಮಾತನ್ನ ಸತ್ವಾಗ್ಲೂ ಹೇಳ್ತಾ ಇದ್ದೀರಾ? ಇದನ್ನ ನಾನು ನಂಬೇಕಾ? ದೇವ್ರೇ, ಅಂತೂ ಏನಿನ್ನ ಭಕ್ತಳ ಮೇಲೆ ಈಗ ಕರುಣೆ ತೋರಿದೇನಪ್ಪ. ವಿಶ್ವ, ನಿಮ್ಮ ಮನಸ್ಸಾರೆ ಈ ಮಾತನ್ನ ನೀವು ಹೇಳೋದಾದ್ರೆ ಖಂಡಿತವಾಗಿಯೂ ನನ್ನಂಥ ಅದೃಷ್ಟವಂತಳೇ ಬೇರೆ ಯಾರು ಇಲ್ಲ. ನಾನು ಕೂಡ ಒಪ್ತೀನಿ. ಆದ್ರೆ ನಮ್ಮಿಬ್ಬರ ಮದುವೆಗೆ ನಿಮ್ಮ ತಂದೆಯವರು ಒಪ್ಪಬೇಕಲ್ಲ.
ಅವರನ್ನು ನಾನು ಒಪ್ಪಿಸ್ತೀನಿ. ಅವರು ಒಪ್ಪಿದ ಮೇಲೆ ನಿನ್ನ ಮದುವೆ ಆಗ್ತೀನಿ. ಮೊದಲು ನಿನ್ನ ಒಪ್ಪಿಗೆ ಬೇಕಷ್ಟೇ.
ನನ್ನ ಒಪ್ಪಿಗೆ ಸಂಪೂರ್ಣ ಇದೆ.
ಹಂಗಾದ್ರೆ ನಡೆ ಮನೆಗೆ ಹೋಗೋಣ. ಇಲ್ಲಿದ್ದರೆ ಮುಂದೆ ಎಂದಾದರೊಂದು ದಿನ ಆ ನಿನ್ನ ಕುಡುಕು ಸಹೋದರನಿಂದ ಅಪಾಯ ತಪ್ಪಿದ್ದಲ್ಲ. ನೀನೇನು ಭಯ ಪಡಬೇಡ, ನಿನ್ನನ್ನು ಹಾಗೆ ಮನೆಗೆ ಕರೆದುಕೊಂಡು ಹೋಗುವುದಿಲ್ಲ. ಶ್ರೀ ಬಸವೇಶ್ವರನ ಸನ್ನಿಧಾನದಲ್ಲಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ನಡೆ.
ನಿಮ್ಮ ಇಚ್ಛೆ ಇದ್ದಂತೆ ಆಗ್ಲಿ. ಹಣೆಯಕ್ಕೆ ಕೂಡಿದ್ರೆ ಹಡದವರು ಕೂಡ ಬೇಕಿಲ್ಲ ಅನ್ನೋ ಮಾತು ಈಗ ಸತ್ಯವಾಗ್ತಾ ಇದೆ. ಬನ್ನಿ ಹೋಗಿ.
ಸರಿ, ಈ ಖುಷಿ ವಿಷಯದಲ್ಲಿ ಏನಾದರೂ ಒಂದು ಪ್ರೇಮ ಗೀತೆ ಇದೆಯಾ?
ಖಂಡಿತ.
ಓ ಗೆಳತಿ, I love you. ಬಾ ಗೆಳತಿ, I love you. ಅನುರಾಗ ಹೂವರಳಿ ಜೊತೆಯು ಕಾದಿದೆ, ಕೋಗಿಲೆಯು ಇಂಪಾಗಿ ಸಂಗೀತ ಹಾಡಿದೆ. ಗೌರಿ, ಗೌರಿ, ನೀ ಬರೋ ದಾರಿಗೆ ರಾಶಿ ಕಲ್ಲುವೆ, ಈ ನನ್ನ ಮನವು ಏನೇನು ಬಯಸಿದೆ. You love me, you love me. ನೀ ಬರೋ ದಾರಿಗೆ ರಾಶಿ ಕಲ್ಲುವೆ, ಈ ನನ್ನ ಮನವು ಏನೇನು ಬಯಸಿದೆ. ಓ ಗೆಳತಿ, I love you. ಹೌದಾ, ಚಲುವಿನ ಗೆಳತಿ ಸೋತೆನು ನಾನು ನಿನ್ನ ಈ ಮಾತಿಗೆ. ಒಲವಿನ ಗೆಳತಿ ಸೋತೆನು ನಾನು ನಿನ್ನ ಈ ಮಾತಿಗೆ. ನೋವಲ್ಲೂ ಗೆಲುವಲ್ಲೂ ನನ್ನೆ ನಾನು ಸೋತೆ, ನಗುವಲ್ಲೂ ಗೆಲುವಲ್ಲೂ ನನ್ನೆ ನಾನು ಮರೆತೆ. ನೀ ಬರೋ ದಾರಿಗೆ ರಾಶಿ ಕಲ್ಲುವೆ, ಈ ನನ್ನ ಮನವ ಏನೇನು ಬಯಸಿದೆ. ಓ ಗೆಳತಿ, I love you. ಆ ಗೆಳತಿ, I love you. ಚಲುವಿನ ಗೆಳತಿ ಸೋತೆನು ನಾನು ನಿನ್ನ ಈ ಮಾತಿಗೆ. ಚಲುವಿನ ಗೆಳತಿ ಸೋತೆನು ನಾನು ನಿನ್ನ ಈ ಪ್ರೀತಿಗೆ.
ಚಲುವಿನ ಗೆಳತಿ ಸೋತೆನು ನಾನು ನಿನ್ನ ಈ ಮಾತಿಗೆ, ಒಲವಿನ ಗೆಳತಿ ಸೋತೆನು ನಾನು ನಿನ್ನ ಈ ಪ್ರೀತಿಗೆ. ವಲ್ಲು ನಲುವಲ್ಲು ನನ್ನೆ ನಾನು ಸೋತೆ, ನಲುವಲ್ಲು ಕೆಲವಲ್ಲು ನನ್ನೆ ನಾನು ಮರೆತೆ. ನೀ ಬರೋ ದಾರಿಗೆ ರಾಶಿ ಚಲ್ಲುವೆ, ಈ ನನ್ನ ಮನವ ಏನೇನು ಬಯಸಿದೆ. ಓ ಗೆಳತಿ, I love you. ಬಾ ಗೆಳತಿ, I love you. La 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 la.